Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಪುಸ್ತಕ ಪರಿಚಯ ಮಾಡಿಕೊಡ್ಬೇಕು ಅಂತ ಇರೋ ಈ ಪುಸ್ತಕ ಹೊಸದಾಗಿ ರಿಲೀಸ್ ಆಗಿರೋದು. ಇದರಲ್ಲಿ ಏನೇನೆಲ್ಲ ಇದೆ ಗೊತ್ತಾ ನಿಮಗೆ? ಸ್ವತಂತ್ರ ಪೂರ್ವದಲ್ಲಿ ಒಂದು ಹಳ್ಳಿ ವಾತಾವರಣ ಹೇಗಿತ್ತು, ಆ ಜನರ ನಂಬಿಕೆ ಇರ್ಬೋದು, ಅಥವಾ ಜನರ ನಂಬಿಕೆನ ಅದು ಮೂಢನಂಬಿಕೆಯಾಗಿ ಪರಿವರ್ತನೆ ಮಾಡಿ ಏನೇನೆಲ್ಲ ಮಾಡ್ಬೋದು, ಹಳ್ಳಿ ಮುಖಂಡ ಅಂತ ನಂಬಿರೋ ಜನರನ್ನು ಆ ಹಳ್ಳಿ ಮುಖಂಡ ಅವ್ರನ್ನ ಹೇಗೆಲ್ಲ ಬಳಸ್ಕೋಬೋದು, ಆ ಮನಸ್ಥಿತಿಗಳನ್ನ ಹೇಗೆಲ್ಲ ತನ್ನ ಹಿಡಿತಕ್ಕೆ ತಗೊಳ್ಬೋದು ಅನ್ನೋದನ್ನು ನೋಡ್ಬೋದು. ಪ್ರಾಣಿಗೂ ಮತ್ತು ಮನುಷ್ಯನ ನಡುವೆ ಇರೋ ಒಂದು ಪ್ರೀತಿ ಬಾಂಧವ್ಯನ ನೋಡ್ಬೋದು. ಪ್ರಾಣಿಲೂ ಕೂಡ ತನ್ನ ತಾಯಿ ಮಗನ ಸಂಬಂಧನ ನೋಡ್ಬೋದು. ನಿಮಗೆ ಹಾಗೆ ಕಾಮಿಡಿ ಬೇಕಾ? ಕಾಮಿಡಿ ಇದೆ, ಕಣ್ಣಲ್ಲಿ ನೀರು ತರಿಸತ್ತೆ. ಅದೆಲ್ಲ ಟೋಟಲ್ ಪ್ಯಾಕೇಜ್ ನಿಮಗೆ ಒಂದೇ ಪುಸ್ತಕದಲ್ಲಿ ಸಿಗತ್ತೆ ಅಂದರೆ ನಂಬ್ತೀರಾ? ಖಂಡಿತ ಹೌದು. ಅದೇ ಪುಸ್ತಕ ಭಗೀರಥ ಅವರ ಎಲಿಪ್ಯಾಡ್. ಆ್ಯಕ್ಚುಲಿ ಎಲಿಪ್ಯಾಡ್ ಅಂದರೆ ಏನು, ಯಾಕೆ ಹೆಸರಿಟ್ರು ಅಂತ ಯಾರಿಗೆ ಆದ್ರೂ ಡೌಟ್ ಬರುತ್ತೆ. ಪುಸ್ತಕದ ಮುಖಪುಟ ನೋಡ್ತಿದ್ದಂಗೆ ಕೆಲವೊಂದು ಗೊತ್ತಾಗ್ಬಿಡುತ್ತೆ ಚಿತ್ರಣಗಳು ಏನಿರುತ್ತೆ ಅಲ್ಲಿ. ಹಳ್ಳಿ, ಒಂದು ಹಳ್ಳಿ, ಶೌಚಾಲಯ ಇಲ್ದಿರೋ ಹಳ್ಳಿ ಅನ್ನೋದೆಲ್ಲ ಇದರಲ್ಲಿ ಗೊತ್ತಾಗ್ಬಿಡುತ್ತೆ. ಈ ಪುಸ್ತಕ ಬಂದು ಟೋಟಲ್ ಕರ್ನಾಟಕ ಅವ್ರದ್ದು, ಸಾರಿ ಟೋಟಲ್ ಕನ್ನಡ ಅವ್ರದ್ದು. ಈ ಪುಸ್ತಕ ಬಂದು ಟೋಟಲ್ ಕನ್ನಡ ಪಬ್ಲಿಕೇಶನ್ ಅವ್ರದ್ದು. ಇದರ ಬೆಲೆ 100 ರೂಪಾಯಿ. ನನಗೆ ಇದನ್ನು ಲೇಖಕರು ಕಳಿಸ್ಕೊಟ್ಟಿರೋದು. ಓದಿ ತುಂಬ ದಿನ ಆಯಿತು, ಬಟ್ ನನಗೆ ವಿಡಿಯೋ ಮಾಡೋದು ಲೇಟ್ ಆಯಿತು. ಇವತ್ತು ಈ ಪುಸ್ತಕ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ. ಇದನ್ನು ಲೇಖಕರು ಈ ರೀಸೆಂಟಾಗಿ ತೀರಿ ಹೋದ ದಸರಾ ಆನೆ, ದಸರಾ ಅಂಬಾರಿ ಹೊರ್ತಾ ಇದ್ದಿದ್ದ ಆನೆ ಅರ್ಜುನ, ಆ ಆನೆಗೆ ಈ ಪುಸ್ತಕನ ಮೀಸಲಿಟ್ಟಿದ್ದಾರೆ. ಹೇ ಅರ್ಜುನ, ನಿನ್ನನ್ನೇ ನೀನು ಗೆದ್ದು ನಿನ್ನಿಂದಾಗದು ಎಂದವರ ಮಾತನ್ನು ಸುಳ್ಳಾಗಿಸಿ ಅಂಬಾರಿ ಹೊತ್ತವನು ನೀನು. ಕರುನಾಡಿಗೆ ಕರುನಾಡೇ ನಿನಗೆಂದಿಗೂ ಅಭಾರಿ. ಏ ಡುಮ್ಮಣ್ಣ, ಪರಮತುಂಟನು ನೀನೇ, ಗಜ ಗಾಂಭೀರ್ಯವನ್ನು ಮೆರೆದ ಸರ್ವಶ್ರೇಷ್ಠ ಸೈನಿಕನು ನೀನೇ. ನಿನ್ನ ದ್ವಿತ್ವ ಸ್ವಭಾವ ನಮ್ಮೆಲ್ಲರ ಆಲೋಚನೆಗೂ ಮೀರಿದ್ದು. ಅವರು ಈ ಪುಸ್ತಕನ ಅರ್ಜುನನ್ಗೆ ಕೂಡ ಅರ್ಪಣೆ ಮಾಡಿದ್ದಾರೆ. ಅದರ ನೆನಪಿಗಾಗಿ ಇದರಲ್ಲಿ ಒಂದು ಪಾತ್ರ ಕೂಡ ಇದೆ. ಪುಸ್ತಕ ಏನಂತ ಹೇಳಿದ್ರೆ, ಒಂದು ಹಳ್ಳಿಯದು ಪುಸ್ತಕ. ಸಾರಿ, ಪುಸ್ತಕದ ಕತೆ ಏನಂತ ಹೇಳಿದ್ರೆ, ಹಳ್ಳಿ ಸ್ವತಂತ್ರ ಪೂರ್ವದಲ್ಲಿ, ನಾನು ಆಗಲೇ ಹೇಳ್ದಂಗೆ ಸ್ವತಂತ್ರ ಪೂರ್ವದ ಒಂದು ಹಳ್ಳಿ, ಅಲ್ಲಿ ನಡೆಯೋ ಘಟನೆಗಳು. ಬಟ್ ಓದ್ತಾ ಓದ್ತಾ ಕೆಲವೊಂದು ಡೌಟ್ಗಳು ಬರುತ್ತೆ. ಆಗಲೇ ಇಲ್ಲಿ ಎಲಿಪ್ಯಾಡ್ ಇತ್ತಾ, ಬಸ್ನೇ ನೋಡ್ದಿರೋ ಜನ ಎಲಿಪ್ಯಾಡ್ನ ನೋಡಿದ್ರ ಅನ್ನೋದೆಲ್ಲ ಸ್ವಲ್ಪ ಕಾಡುತ್ತೆ. ಬಟ್ ಕತೆ ಹಿಡಿತದಲ್ಲಿರೋದ್ರಿಂದ ಸಣ್ಣ ಸಣ್ಣ ನ್ಯೂನತೆಗಳು ಅಷ್ಟಾಗಿ ಕಾಡ್ತಾ ಹೋಗಲ್ಲ, ಕತೆ ಓದಿಸ್ಕೊಂಡು ಹೋಗ್ತಾ ಹೋಗುತ್ತೆ. ಕತೆ ಏನಂತ ಹೇಳಿದ್ರೆ, ಅವಾಗ ತುಂಬ ಇತ್ತು, ಜೂಜು ಅನ್ನೋದಿತ್ತು, ಲಾಟ್ರಿ ಆಡ್ತಾ ಇದ್ರು. ಆ ಬೇಸಸ್ ಮೇಲೆ ಈ ಕತೆನ ಹೇಳ್ದಿದ್ದಾರೆ. ಅದರಿಂದ ಜನ ಹೇಗೆಲ್ಲ ದುಡ್ಡು ಕಳ್ಕೊಂಡು ತಮ್ಮ ಬದುಕು ಹೇಗೆಲ್ಲ ಹಾಳು ಮಾಡಿಕೊಂಡ್ರು ಅನ್ನೋದಿದೆ. ಆಮೇಲೆ ಶೌಚಾಲಯದ ಪ್ರಾಮುಖ್ಯತೆ ಇರುತ್ತೆ. ಒಂದು ಹಳ್ಳೀಲಿ ಸಣ್ಣ ಪುಟ್ಟ ಕಾರಣಗಳೇ ಸಾಕಲ್ವಾ ಒಂದು ದಂಗೆ ಎದ್ದೇಳಲಿಕ್ಕೆ ಅಥವಾ ಅದು ಎಲ್ಲದನ್ನೂ ಒಂದು ಒಗ್ಗೂಡಿಸ್ಲಿಕ್ಕೆ. ಅದರಲ್ಲಿ ಇಂಥದ್ದು ಎರಡು ಘಟನೆಗಳನ್ನ ಇವರು ತಗೊಂಡಿದ್ದಾರೆ. ಹಾಗೆ ಊರಿನ ದೇವತೆ, ಗ್ರಾಮ ದೇವತೆ ಹೆಸರಲ್ಲಿ ಆ ಊರಿನ ಮುಖಂಡ ಏನೇನೆಲ್ಲ ಮಾಡ್ತಾ ಇದ್ದ, ಜನ ಅದನ್ನು ಎಷ್ಟೆಲ್ಲ ನಂಬ್ತಾ ಇದ್ರು, ಕೊನೆಗೆ ಏನಾಗುತ್ತೆ ಅನ್ನೋದು ಈ ಕಥೆಯ ಒಟ್ಟಾರೆ ಸಾರಾಂಶ. ಒಬ್ಬ ಜವಾಬ್ದಾರಿ ಇಲ್ದಿರೋ ಹುಡುಗಂಗೆ ಮದುವೆ ಮಾಡಿದಾಗ ಅವನಿಗೆ ಜವಾಬ್ದಾರಿ ಬರಬೇಕಂದ್ರೆ ಏನು ಮಾಡಬೇಕು, ಅಥವಾ ಅವನಿಗೆ ಸಡನ್ನಾಗಿ ಜವಾಬ್ದಾರಿ ಬರುತ್ತಾ, ಅಥವಾ ಮದುವೆ ಮಾಡಿರೋ ಅವ್ರ ಅಮ್ಮನ ತಪ್ಪಾ, ಅಥವಾ ಹೆಂಡ್ತಿನೇ ಎಲ್ಲ ಜವಾಬ್ದಾರಿನೂ ವಹಿಸ್ಕೊಳ್ಬೇಕಾ ಅನ್ನೋ ಒಂದು ಗೊಂದಲ ಕಾಡುವಾಗ ಎಲ್ಲೋ ಒಂದು ಕಡೆ ಹೆಂಡ್ತಿನೇ ಎಲ್ಲದಕ್ಕೂ ಕಾರಣ ಆಗ್ತಾಳ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಹುಟ್ಟು ಹಾಕತ್ತೆ. ಇನ್ನೂ ಒಂದು ಕಡೆ ಸಂಬಂಧಗಳು ಎರಡೂ ಮೌನ ಆಗ್ತಾ ಹೋದಂಗೆ ಇಷ್ಟೇನಾ ಸಂಬಂಧ ಅನ್ನೋ ಥರ ಒಂದು ಕಡೆ ಇನ್ನೊಂದು ಥರ ಕಾಡ್ತಾ ಹೋಗುತ್ತೆ. ಬಟ್ ಎಲ್ಲದಕ್ಕೂ ಕೊನೆಯಲ್ಲಿ ಲೇಖಕರು ಸಮರ್ಪಕವಾಗಿ ಒಂದು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಪಾತ್ರಗಳಿಗೂ ಒಂದು ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಜೂಜಿಂದ ಸ್ಟಾರ್ಟ್ ಆಗೋ ಈ ಕತೆ ಹಳ್ಳಿಯ ದೇವತೆಯ ಆನೆ, ಏನು ದೇವತೆಗೆ ಅಂತ ಆನೆ ಬಿಟ್ಟಿರ್ತಾರೆ, ಆ ಆನೆಯಿಂದ ಎಂಡಾಗುತ್ತೆ. ಆ ಆನೆಗೆ ಅರ್ಜುನ ಅಂತ ಹೆಸರಿಟ್ಟಿರ್ತಾರೆ. ಅದು ಆ ಊರಿನ ಸೊಸೆಯಾಗಿ ಬರೋ ರಾಣಿ, ಅವರಿಬ್ಬರ ನಡುವೆ ತಾಯಿ ಮಗನ ಸಂಬಂಧ ಏರ್ಪಡುತ್ತೆ. ಅದು ಒಂದು ಸ್ವಲ್ಪ ತುಂಬ ಭಾವನಾತ್ಮಕವಾಗಿ ಬಂದಿದೆ ಅಂತ ಹೇಳ್ಬೋದು. ಕೊನೆಗೆ ಎಲ್ಲೋ ಒಂದು ಕಡೆ ಈ ಆನೆಯ ಕೊನೆ ಏನಿದೆ ಅಲ್ಲ, ಅದು ತುಂಬ ಬೇಜಾರು ಪಡಿಸುತ್ತೆ. ಯಾಕಂದರೆ ಓದ್ತಾ ಓದ್ತಾ ಅದೊಂದು ಪಾತ್ರವಾಗಿ ನಾವು ನೋಡ್ತಾ ಇರ್ತೀವಿ. ಅದು ಎಷ್ಟು ಚೆನ್ನಾಗಿ ಮನುಷ್ಯರ ಭಾವನೆನ ಅರ್ಥ ಮಾಡ್ಕೊಳ್ತಾ ಇರುತ್ತೆ. ಕೊನೆಗೆ ಅದ್ರ ಕಣ್ಣಲ್ಲಿ ನೀರು ತರಿಸೋ ಅಂಥ ಒಂದು ಕೆಲವು ಸನ್ನಿವೇಶಗಳಿದ್ದಾವೆ. ಒಟ್ಟಾರೆಯಾಗಿ ಓದಿಸ್ಕೊಂಡು ಹೋಗುವಂಥ ಪುಸ್ತಕ ಒಂದೇ ಗುಕ್ಕಲ್ಲಿ ಓದ್ಬೋದು, ಅಥವಾ ಸ್ವಲ್ಪ ಸ್ವಲ್ಪನೇ ನಾವು ಟೈಮ್ ತೊಗೊಂಡು ಓದಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಇದ್ರ ಮೊದಲನೇ ಅಧ್ಯಯನ ಪುಸ್ತಕ ಬಿಡುಗಡೆ ಮಾಡೋಕ್ಕಿಂತ ಮುಂಚೆನೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಹಾಗಾಗಿ ಸ್ವಲ್ಪ ಕತೆ ಪರಿಚಯ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಓದಿಸ್ಕೊಂಡು ಹೋಗ್ಬೋದು. ನೀವಿನ್ನೂ ಓದಿಲ್ಲ ಅಂತ ಹೇಳಿದ್ರೆ ಬೇಗ ಆರ್ಡರ್ ಮಾಡಿ ಬುಕ್ ತೊಗೊಂಡು ಓದಿ. ಹೀಗೆ ಬೇರೆ ಬೇರೆ ಪುಸ್ತಕ ಪರಿಚಯನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿಕೊಡ್ತಾ ಇರ್ತೀನಿ. ಯೂಟ್ಯೂಬ್ ನೋಡ್ತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.